ಫ್ರಿಡ್ಜ್ ಇಲ್ಲದೆ ಕೂಡ ಕರಿಬೇವನ್ನು ಫ್ರೆಶ್ ಆಗಿ 2ರಿಂದ 3 ತಿಂಗಳು ಸ್ಟೋರ್ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದ್ಭುತವಾಗಿರುವಂಥ ಒಂದು ಕಿಚನ್ ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಹಲೋ, ನಮಸ್ತೆ ಎಲ್ರಿಗೂ. ತುಂಬಾ ವಿಶೇಷವಾಗಿರುವಂಥ ಒಂದು ಕಿಚನ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಈ ಕರಿಬೇವು ಇರುತ್ತಲ್ವ, ಇದನ್ನ ಫ್ರಿಡ್ಜ್ ಇಲ್ಲದೆ ಕೂಡ ತುಂಬ ದಿನ ಫ್ರೆಶ್ ಆಗಿ ಯಾವ ಥರ ಸ್ಟೋರ್ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ. ನಾವು ಫ್ರಿಡ್ಜ್ ಇಲ್ಲದೆ ಕೂಡ ಕರಿಬೇವನ್ನು ತುಂಬ ಫ್ರೆಶ್ ಆಗಿ ತಿಂಗಳುಗಟ್ಟಲೆ ಇಡಬೇಕು ಅಂತಂದರೆ, ಮೊದಲು ನಾವು ಕರಿಬೇವನ್ನು ಫ್ರೆಶ್ ಆಗಿರುವಂಥ ಕರಿಬೇವನ್ನ ಅಂಗಡಿಯಿಂದ ತರ್ತೀವಲ್ವ, ತಂದ ಕೂಡಲೇ ತೊಳೆದು ಬಿಡಬೇಕು. ತೊಳೆದು ಎಲೆಗಳನ್ನು ಸ್ವಲ್ಪ ಒಣಗಿಸಬೇಕು. ಇಲ್ಲದಿದ್ದರೆ ಏನು ಮಾಡಬೇಕು ಅಂತಂದರೆ, ಬಿಡಿಸ್ಬಿಟ್ಟು ಎಲೆಗಳನ್ನು ತೊಳ್ಕೊಂಡ್ರೂ ಓಕೆ, ಅಥವಾ ಹಾಗೆಯೇ ತಂದ ಕೂಡಲೇ ಅದು ಅಂಟಿರುತ್ತಲ್ವ ಅದರ ಜೊತೆಗೆ ನಾವು ತೊಳೆದು ಅನಂತರ ಬಿಡಿಸ್ಕೊಂಡು ಎಲೆಗಳನ್ನು ಡ್ರೈ ಮಾಡಿ, ಅಂದರೆ ಒಣಗಿಸಿ ಇಟ್ಟರೂ ಓಕೆ. ಬಟ್ ಒಂದು ಸ್ವಲ್ಪ ನೀವು ತೊಳೆದ್ಬಿಟ್ಟು ಫ್ಯಾನ್ ಅಡಿಗೆ ಇಟ್ಬಿಟ್ರೆ ನೀರಿನ ಪಸೆ ಎಲ್ಲ ಆರೋಗುತ್ತೆ. ನಾನೇನು ಮಾಡ್ತೀನಿ ಅಂತಂದರೆ, ತಂದ ಕೂಡಲೇ ಆ ದಂಟು ಸಮೇತ ನಾನು ತೊಳೆದ್ಬಿಟ್ಟು ಫ್ಯಾನ್ ಕೆಳಗಡೆ ಹರಡ್ಬಿಟ್ಟು ಇಟ್ಬಿಡ್ತೇನೆ. ಯಾಕಂತಂದರೆ ಇಲ್ಲದಿದ್ದರೂ ಕೂಡ ನಾವು ಸ್ಟೋರ್ ಮಾಡೋದು ಅಂತಲ್ಲ, ಇಲ್ಲದಿದ್ದರೂ ಕೂಡ ನಾವು ಅಡುಗೆಗೆ ಒಗ್ಗರಣೆಗೆ ಬಳಸುವಾಗ ಅದರಲ್ಲಿ ನೀರಿನ ಪಸೆ ಇರಬಾರ್ದು. ನೀರಿನ ಪಸೆ ಇದ್ದರೆ ಅದು ಹಾರುತ್ತೆ. ಆದ್ದರಿಂದ ಆದಷ್ಟು ತೊಳೆದುಕೊಂಡು ನಾವು ಕರಿಬೇವನ್ನು ಸ್ಟೋರ್ ಮಾಡಿಟ್ಟರೆ ಅಡುಗೆಗೆ ಸುಲಭವಾಗಿ ಬಳಸ್ಬೋದು. ಒಗ್ಗರಣೆಗೆಲ್ಲ ನಾವು ನೀರಿನ ಪಸೆ ಇಲ್ಲದಿದ್ದರೆ ಡೈರೆಕ್ಟಾಗಿ ಹಾಕ್ಬೋದು. ಆವಾಗಲೇ ತೊಳೆದುಕೊಂಡು ಆವಾಗಲೇ ಹಾಕಿದರೆ ನಿಮಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಸೊ ಎಲೆಗಳನ್ನು ನಾನು ತೊಳೆದುಕೊಂಡು ಬಿಡಿಸ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಇದನ್ನು ತುಂಬ ದಿನ ಸ್ಟೋರ್ ಮಾಡಬೇಕು ಅಂತಂದರೆ ಇದನ್ನೊಂದು ಸ್ವಲ್ಪ ನಾವು ಹುರಿದ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಬಿಸಿ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ಸೇರಿಸ್ಕೊಳ್ಳಿ. ಯಾಕಂತಂದರೆ ಆಯಿಲ್ ಪಸೆ ಇದ್ದರೆ ಅದ್ರದ್ದು ಯಾವುದ್ರದ್ದು ಅಷ್ಟೇ ಲೈಫ್ ಬಾಳಿಕೆ ಜಾಸ್ತಿ ಬರುತ್ತೆ. ಎಣ್ಣೆ ಪಸೆ ಹಾಕ್ಕೊಂಡು ಅದನ್ನ ನೀಟಾಗಿ ಹುರಿದ್ಕೋಬೇಕು. ಹುರಿದ್ಕೊಳ್ಳೋಕೆ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಉರಿ ಕಮ್ಮಿ ಇಟ್ಕೊಳ್ಳಿ. ಯಾಕಂತಂದರೆ ಒಂದೇ ಸರಿ ನೀವು ಜಾಸ್ತಿ ಉರಿ ಇಟ್ಬಿಟ್ಟು ಅದನ್ನ ಹುರಿದ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಅದ್ರ ಕಲರ್ ಹೋಗುತ್ತೆ, ಕರಟುತ್ತೆ. ಕಲರ್ ಹೋಗಬಾರ್ದು. ಕಲರ್ ಹೋಗದೇನೆ ನೋಡಿ ಈ ಥರ ಗರಿಗರಿಯಾಗಿ ಫ್ರೆಶ್ ಆಗೋ ತನಕ ಅದನ್ನ ಹುರಿದ್ಕೋಬೇಕು. ಇಷ್ಟಾದ ನಂತರ ಅದನ್ನ ಒಂದು ತಟ್ಟೆಗೆ ತೆಗೆದ್ಬಿಟ್ಟು ಹಾಕಿ ಅದರಲ್ಲಿರುವಂಥ ಎಣ್ಣೆ ಪಸೆ ಹಾಗೇ ಇರಲಿ. ಯಾಕಂತಂದರೆ ಎಣ್ಣೆ ಪಸೆ ಇದ್ದಷ್ಟು ಬಾಳಿಕೆ ಜಾಸ್ತಿ ಬರುತ್ತೆ, ನಾನು ಆವಾಗಲೇ ಹೇಳಿದ ಹಾಗೆ. ಈಗ ಇದನ್ನು ನೀವು ಯಾವುದಾದ್ರೂ ಡಬ್ಬದಲ್ಲಿ, ಅಂದರೆ ಕ್ಲೋಸ್ ಮಾಡಲಿಕ್ಕೆ ಸುಲಭವಾಗುವಂಥ ಡಬ್ಬದಲ್ಲಿ ನಾವು ಇದನ್ನ ಮುಚ್ಚಿಬಿಟ್ಟು ಹಾಕಿಬಿಟ್ಟು ಇದನ್ನ ಮುಚ್ಚಿಬಿಟ್ಟು ಹಾಗೆಯೇ ಫ್ರಿಜ್ಜಲ್ಲಿ ಬೇಕಾಗಿಲ್ಲ, ಹೊರಗಡೆನೇ ಇಟ್ಬಿಡ್ಬೋದು. ಯಾವಾಗ ನಮಗೆ ಅಡುಗೆಗೆ ಒಗ್ಗರಣೆಗೆ ಬೇಕೋ ಡೈರೆಕ್ಟಾಗಿ ಇದರಿಂದನೇ ತೆಗೆದು ಕೊನೆಗೆ ಹಾಕಿದರೆ ಆಯಿತು. ತುಂಬ ಸುಲಭವಾಗಿ ನಾವು ಅಡುಗೆಗೆ ಇದನ್ನ ಬಳಸ್ಬೋದು. ನಾರ್ಮಲಾಗಿ ನೀವು ಈ ಥರ ಹುರಿದಿಟ್ಟರೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಒಗ್ಗರಣೆ ಕೊಡುವಾಗ ತುಂಬ ಸುಲಭವಾಗಿ ನಾವು ಕರಿಬೇವನ್ನು ಹುರಿದ್ಕೋಬಹುದು. ಹಾಗೆಯೇ ಜಾಸ್ತಿ ದಿನ ಸ್ಟೋರ್ ಮಾಡಬೇಕು, ಫ್ರೆಶ್ ಆಗಿರಬೇಕು ಅನ್ನುವಂಥ ಅವರಿಗೆ ಕೂಡ ತುಂಬಾ ಒಳ್ಳೆಯದು. ಒಳ್ಳೆ ಫ್ಲೇವರ್ ಸಿಗಬೇಕು ಅನ್ನುವಂಥವರಿಗೆ ಕೂಡ ತುಂಬಾ ಒಳ್ಳೆಯದು. ಈ ವಿಶೇಷವಾಗಿರುವಂಥ ಕಿಚನ್ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. Thanks ಎಲ್ರಿಗೂ.